ನಮಸ್ಕಾರ ವೀಕ್ಷಕರೇ, ನಮ್ಮ SLN news Kannada channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ 9945874894.
ಐದು ಭಾಗ ನಾವು ರೈತರು ಇವತ್ತು ಅರ್ಜಿ ಹಾಕಿದ್ದೇವೆ ಅಂತ ನನ್ನ ಅನಿಸಿಕೆ. 100ಕ್ಕೆ 85 ಭಾಗ ನಾವು ಹೆಚ್ಚಿನ ರೀತಿಯಲ್ಲಿದ್ದೇವೆ. ಕೆಲವು ಈಗ ಹಾಕಿರೋದು, ಇನ್ನು ಹಾಕಂಥದ್ದು ಏನು ನಡತ್ನಾಕ್ನಳ್ಳಿ ಮತ್ತು ಎಣ್ಣಂಗೂರು 96-97% ನಾವು ರೈತರು ಗೆಲ್ತೇವೆ. ವಿಶೇಷವಾಗಿ ಎಲ್ಲ ರೈತರು ಕೂಡ ನಾವು ಕೂಡ 4-5 ದಿನಗಳಿಂದ ಅದರ ಸಂಪರ್ಕ ಇದ್ದಾವೆ. ರೈತರು ಭೂಮಿ ಯಾರು ಬೇಕು ಅಂತಾರೋ ಅವ್ರು ಅರ್ಜಿ ನಮ್ಮ ಕೈಗಾರಿಕೆ ಬೇಡ ಅಂತ ಅರ್ಜಿ ಹಾಕಿದ್ದಾರೆ. ಇದು ಒತ್ತಡ ಏನಿಲ್ಲ, ಯಾರ್ದು ಇಲ್ಲ. ಏನಿವತ್ತು ನಮ್ಮ ಬಯಲುಸೀಮೆಯ ಜಿಲ್ಲೆಯಲ್ಲಿ ಏನೇ ಮಾಡಿದ್ರು ಒಂದು ರೀತಿಯಲ್ಲಿ ವಿಶೇಷ ರೀತಿಯಲ್ಲಿ ಈ ಶಿಡ್ಲಘಟ್ಟ ಪಟ್ಟಣದ ಜಂಗಮಕೋಟೆ ಹೋಬಳಿಯಲ್ಲಿ ಏನು ಕೈಗಾರಿಕಾ ಪ್ರದೇಶಕ್ಕೆ 2823 ಎಕರೆ ಡಿನೋಟಿಫಿಕೇಶನ್ ಏನು ಮಾಡಿದ್ರು, ಆ ವಿಚಾರವಾಗಿ ಒಂದು ವರ್ಷಗಳಿಂದನೂ ಕೂಡ ರೈತರು ಹೋರಾಟವನ್ನು ಮಾಡ್ತಾ ಇದ್ವಿ. ಸಂಬಂಧಪಟ್ಟಂಥ ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳ ಗಮನಕ್ಕೆ ಸೀರಿಯಸ್ ಆಗಿ ತಂದ ಮೇಲೆ ಇಡೀ ರಾಜ್ಯದಲ್ಲೇ KDB ಮೊದಲ ಬಾರಿಗೆ ನಮ್ಮ ರೈತರ ಕೂಗನ್ನು ಕೇಳುವ ವಿಚಾರದಲ್ಲಿ ಇವತ್ತು ಜಂಗಮಕೋಟೆಯ ಈ ನಮ್ಮ ಜ್ಞಾನಜ್ಯೋತಿ ಶಾಲೆಗೆ ಬಂದಿದೆ.
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಜಂಗಮಕೋಟೆ ಹೋಬಳಿಯಲ್ಲಿ ಇವತ್ತು ರಾಜ್ಯ ಸರ್ಕಾರ ಏನಿವತ್ತು KIADB application ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಈ ಒಂದು KIADB ಬರ್ತಕ್ಕಂಥ ವಿಚಾರವಾಗಿ ಇವತ್ತು ನಮ್ಮ ಉನ್ನತ ಶಿಕ್ಷಣ ಸಚಿವರು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ನಮ್ಮ ಡಾಕ್ಟರ್ ಸುಧಾಕರ್ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ನಮ್ಮ ಜಂಗಮಕೋಟೆ ಹೋಬಳಿಯಲ್ಲಿ ಇವತ್ತು KIADB ಇರ್ತಕ್ಕಂಥ, ಇವತ್ತು KIADB ಆಗ್ಬೋದು, ಇವತ್ತು ಬೇರೆ ಯಾವುದೇ ಅಕ್ವಿಜೇಷನ್ ಆಗೋಂಥ ಸಂದರ್ಭದಲ್ಲಿ ಜನಪ್ರತಿನಿಧಿಗಳು ಪರ ವಿರೋಧ ಮಾತಾಡೋಂಥದ್ರಲ್ಲಿ ಅರ್ಥ ಇರೋದಿಲ್ಲ. ಇವತ್ತು ಈ ಒಂದು ಕ್ಷೇತ್ರದಲ್ಲಿ ಪಾರದರ್ಶಕವಾಗಿ ಇವತ್ತು KIADB application ಪ್ರಕ್ರಿಯೆ ಮಾಡ್ತಾ ಇದೆ. ನಮ್ಮ ಒಂದು ಗುರಿ ಏನಂದರೆ ಈ ಭಾಗದ ರೈತರಿಗೆ ಒಳ್ಳೆಯದಾಗಬೇಕು. ನಮ್ಮ ಒಂದು ಅಧಿಕಾರ ಅವಧಿಯಲ್ಲಿ ಇವತ್ತು ನಮ್ಮ ಉನ್ನತ ಶಿಕ್ಷಣ ಸಚಿವರು ಅವರು ಬಹಳಷ್ಟು ಅನುಭವ ಇರ್ತಕ್ಕಂಥ ಅವರು ಇವತ್ತು ಆಡಳಿತದಲ್ಲಿ ಒಳ್ಳೆ ಉತ್ತಮ ಆಡಳಿತ ಮಾಡ್ತಾ ಇದ್ದಾರೆ. ಇವತ್ತು ಎಲ್ಲವನ್ನು ಗಮನದಲ್ಲಿಟ್ಕೊಂಡು ಇವತ್ತು ನಾವು ರೈತರ ಪರವಾಗಿ ಮಾಡೋಂಥದ್ದು ನಮ್ಮ ಒಂದು ಜವಾಬ್ದಾರಿ ಅಂತ ನಾವು ತೀರ್ಮಾನ ಮಾಡ್ತೀವಿ.
ನನ್ನ ಹತ್ರ ಅಂಕಿ ಅಂಶಗಳು ಬೇರೆ ಇದೆ. ಈಗ ಇಲ್ಲಿ ಸರ್ಕಾರಿ ಜಾಗನೂ ಇದೆ. ಸರ್ಕಾರಿ ಜಾಗ ಸುಮಾರು 500-600 ಎಕರೆ ಇದೆ. ರಾಗಿ ಬೆಳೆ ಇರ್ತಕ್ಕಂಥದ್ದು ಇದೆ. ಈಗ ಒಂದು 500 ಎಕರೆ ಒಂದು ತೋಟಗಾರಿಕೆದು ಏನೋ ರೇಷ್ಮೆ ಬೆಳೆ ಇದೆ. ಈಗ ದ್ರಾಕ್ಷಿ ಬೆಳೆ ಸ್ವಲ್ಪ ಇದೆ. ಆಮೇಲೆ ಕೋಳಿ ಫಾರ್ಮು ಒಂದು 5 ಎಕರೆ 10 ಎಕರೆ ಇದೆ. ಆಮೇಲೆ ದಾಳಿಂಬೆ ಸ್ವಲ್ಪ ಇದೆ. ಈ ರೀತಿ ನಾನಾ ರೀತಿಯಾದಂಥ ಬೆಳೆಗಳಿದ್ದಾವೆ. ಇವತ್ತು ಬೆಳೆಗೆ ಸಂಬಂಧಪಟ್ಟಂತೆ ಕೂಡ ನಾವು ಮಾಹಿತಿ ಕೊಟ್ಟಿದ್ದೀವಿ. ಏನು ಇವತ್ತು ಮಾವಿನ ಗಿಡ ಇದ್ದರೆ ಎಷ್ಟು ಪರಿಹಾರ ಕೊಡ್ತಾರೆ, ಇವತ್ತು ಬೇರೆ ಬೇರೆ ಏನು ಬೆಳೆ ಇದ್ದರೆ ದ್ರಾಕ್ಷಿ ಇದ್ದರೆ ಏನು ಕೊಡ್ತಾರೆ, ಬೋರ್ವೆಲ್ ಇದ್ದರೆ ಏನು ಕೊಡ್ತಾರೆ, ಇವೆಲ್ಲ ಎಲ್ಲ ಸ್ಪಷ್ಟವಾಗಿ ಹೇಳಿದ್ದೀವಿ. ಈಗ ಏನಾಗುತ್ತೆ, ಒಂದು ಸ್ವಲ್ಪ ಫಲವತ್ತಾದ ಭೂಮಿನೂ ಇರ್ಬೋದು, ಸ್ವಲ್ಪ ಫಲವತ್ತಾದ ಭೂಮಿ ಇಲ್ಲದೇ ಇರೋನು ಇರ್ಬೋದು. ಒಂದು ಕೈಗಾರಿಕಾ ಪ್ರದೇಶ, ದೊಡ್ಡ ಪ್ರದೇಶ ಮಾಡುವಂಥ ಸಂದರ್ಭದಲ್ಲಿ ಎಲ್ಲ ರೀತಿ ಇರ್ತಕ್ಕಂಥದ್ದು ಸಹಜವಾಗಿ ಇದ್ದೇ ಇದೆ. ಈಗ ನಮ್ಮ ಭಾಗದಲ್ಲೂ ಮಸ್ತನಹಳ್ಳಿಯಲ್ಲಿ ಮಾವಿನ ತೋಟಗಳೆಲ್ಲ ಇತ್ತು. ಅವರಿಗೆ ಭಾಳ ಜನಕ್ಕೆ ಮಾವಿನ ತೋಟದಲ್ಲಿ ಹೆಚ್ಚು ಪರಿಹಾರ ಸಿಕ್ಕಿರ್ತಕ್ಕಂಥದ್ದು ಆಗಿದೆ. ಅದರಿಂದ ಈಗ ನಾವು ಹೇಳಿದಂತೆ ಇವತ್ತು ಈ ಸಭೆಯನ್ನು ನಾವು ಕರೆದಿದ್ದೀವಿ. ಇಲ್ಲಿ ಇವತ್ತು ಬೆಳಗ್ಗಿಂದ ನಾವು ರೈತರಿಗೆ ಯಾಕಂದರೆ ಎಲ್ಲ ಒಂದೇ ಸತಿ ಕರೆದ್ರು ಸಮಸ್ಯೆ ಇದು, ಅದ್ರ ಪರಿಹಾರ ಮಾಡಲಿಕ್ಕೆ ಆಗೋದಿಲ್ಲ ಅಂಥೇಳಿ ಕೆಲವು ಕೆಲವು ಗ್ರಾಮಗಳು 300 350 ಏನೋ ಜನ ರೈತರ ಸಂಖ್ಯೆಯನ್ನು ಇದು ಮಾಡಿಕೊಂಡು ಅವರಿಗೆ ಮಾತ್ರ ಪ್ರತ್ಯೇಕವಾಗಿ ಸಮಯ ಕೊಟ್ಟು ಆ ಸಮಯಕ್ಕೆ ಅವ್ರು ಬಂದು ಒಂದು ಪ್ರತ್ಯೇಕವಾದಂಥ ಹಾಲಲ್ಲಿ ಅವರ RTC ಮತ್ತು ಅವರ ಆಧಾರ್ ಕಾರ್ಡು ಮತ್ತು ಇತರ ದಾಖಲೆಯನ್ನು ಕೊಟ್ಟಾಗ ಒಂದು ಪಾಣಿಗೆ ಒಬ್ಬರಂತೆ ಅವರು ಮನೆಯಲ್ಲಿ ಯಾರಾದರೂ ಗಂಡಸರು ಈಗ ಯಂಗ್ಸ್ಟರ್ಸಲ್ಲಿದ್ದಾಗ ಅವ್ರು ಬೇಕಾದ್ರೆ ಅವ್ರ ಗಂಡಸನ್ನ ಕರ್ಕೊಂಡ್ಬರುವಂಥದ್ದಕ್ಕೂ ಅವಕಾಶ ಮಾಡಿಕೊಟ್ಟಿದ್ದೀವಿ. ಇದನ್ನು ಮಾಡಿದ್ದೀವಿ. ಇದನ್ನು ಮಾಡಿ ಇವತ್ತು ಅವ್ರಿಗೆ ಇಷ್ಟೇ ಹೇಳ್ತಾ ಇರ್ತಕ್ಕಂಥದ್ದು, ಕೈಗಾರಿಕೆ ಆಗಬೇಕಾ ಬೇಡವಾ? ನಾವು ಅದಕ್ಕೆ 2 ಫಾರ್ಮ್ ಕೊಟ್ಟಿದ್ದೀವಿ. ಒಂದು ಬಿಳಿ ಫಾರ್ಮಲ್ಲಿ ಕೈಗಾರಿಕೆ ಆಗಬೇಕು ಅಂತಕ್ಕಂಥವ್ರ ಅಭಿಪ್ರಾಯ, ಏನೋ ಪಿಂಕ್ ಕಲರ್ ಅಥವಾ ಕೆಂಪುದಲ್ಲಿ ನಾವು ಕೈಗಾರಿಕೆ ಬೇಡ ಅಂತಕ್ಕಂಥ ತಮ್ಮ ಅಭಿಪ್ರಾಯ ಸೂಚಿಸಿ ಅಂತಕ್ಕಂಥದ್ದನ್ನು ನಾವು ಅಲ್ಲಿ ಅದರಲ್ಲಿ ಹೇಳಿದ್ವಿ. ನಾನು ಅವರಿಗೆ ಕೆಲವು ಸ್ಪಷ್ಟನೆಗಳನ್ನು ಕೊಟ್ಟಿದ್ದೀನಿ, ಪರಿಹಾರ ಯಾವ ರೀತಿ ಬರ್ತದೆ ಏನು ಅಂತ. ಈಗ ರೈತರಿಗೂ ಮಾಹಿತಿ ಹೋಗಿದೆ, RTCಯಲ್ಲಿ ಯಾರು ಇದ್ದಾರೆ ಅವ್ರಿಗೂ ಮಾಹಿತಿ ಹೋಗಿದೆ. ಈಗ ಅದು ಇವತ್ತು ನೆನ್ನೆದು ಗೊಂದಲ ಅಲ್ಲ. ಈಗ PSLV ಕಂಪ್ನಿಗೆ ಎಷ್ಟು ಜಮೀನು ಹೋಗಿದೆ, ಈಗ ನೀವು ಫಲವತ್ತಾದ ಭೂಮಿ ಅಂತ ಹೇಳಿದ್ರಿ. ಇವತ್ತು ಇಲ್ಲಿ ರಿಯಲ್ ಎಸ್ಟೇಟ್ನವ್ರು ಯಾರ್ಯಾರು ಎಷ್ಟೆಷ್ಟು ಅಗ್ರಿಮೆಂಟ್ ಹಾಕಿದ್ದಾರೆ ದಯವಿಟ್ಟು ಮಾಹಿತಿ ಸಂಗ್ರಹಣೆ ಮಾಡಿ. ನೀವು ಗೂಗಲ್ ಮಾಡಿ, ವೆಬ್ಸೈಟಲ್ಲಿ ತಗೊಳ್ಳಿ. ಯಾರ್ಯಾರು ಇಲ್ಲಿ ವಿಲ್ಲಾ ಪ್ಲಾಟ್ಸು 350 ಎಕರೆ 400 ಎಕರೆ ವಿಲ್ಲಾ ಪ್ಲಾಟ್ಸು ಇದು. ಹಂಗಾರೆ ಫಲವತ್ತಾದ ಭೂಮಿಯಲ್ಲಿ ವಿಲ್ಲಾ ಪ್ಲಾಟ್ಸ್ ಮಾಡ್ಬೋದಾ? ವಿಲ್ಲಾ ಪ್ಲಾಟ್ಸು ಮಾಡುವಂಥದ್ದಕ್ಕೆ ಅಡ್ವರ್ಟೈಸ್ಮೆಂಟ್ ಇದೆ, ನೀವು ಇಂಟರ್ನೆಟ್ಟಲ್ಲಿ ತೆಗೆದು ನೋಡಿ. ಈ PSLV company ನಾವೆಲ್ಲ ಇನ್ನು ಅವಾಗ ಫಸ್ಟ್ ಟೈಮ್ ಶಾಸಕರಾದಂಥ ಸಂದರ್ಭದಲ್ಲಿ ಅವಾಗ ಆಗಿರ್ತಕ್ಕಂಥದ್ದು. ಇದು ಎಲ್ಲೊಂದು ಕಡೆ ಅದು CBI enquiry ಬೇರೆ ಬೇರೆ ಎಲ್ಲ ಗೊಂದಲ ಆಗಿದೆ. ಖಂಡಿತ ಈಗ ಅಲ್ಲಿ ನಾವು ನ್ಯಾಯಾಲಯದ ಏನು ತೀರ್ಪು ಕೊಡುತ್ತೆ ಅದ್ರ ಪ್ರಕಾರ ನಾವು ಅದಕ್ಕೆ ಅಲ್ಲಿ ಮುಂದೆ ಏನಾದರೂ ಇದು ಪ್ರಕ್ರಿಯೆ ಮುಂದುವರೆದಲ್ಲಿ, ನಾನು ಯಾಕಂದರೆ ಭಾಳ ಯೋಚನೆ ಮಾಡಿ ಹೇಳ್ತಾ ಇದ್ದೀನಿ, ಮುಂದುವರೆದಲ್ಲಿ ಆಗ ನ್ಯಾಯಾಲಯದ ತೀರ್ಪಿನಂತೆ ನಾವು ಅಲ್ಲಿ ತೀರ್ಮಾನ ಮಾಡಬೇಕಾಗುತ್ತೆ.
ಅಲ್ಲ ಸರ್, ಈ ಕೆಲವು ರೈತರು ಅಬ್ಜೆಕ್ಷನ್
ಅದು ನಾನಲ್ಲ ಹೇಳ್ತೀನಿ ಕೇಳಿ. ದಾಖಲೆ ಯಾರ ಹತ್ರ ಇದೆ, RTC ಯಾರ ಹತ್ರ ಇದೆ, RTC ಯಾರ ಹೆಸರಲ್ಲಿ ಇರ್ತದೆ, ನಾವು ಭಾಳ ಸ್ಪಷ್ಟವಾಗಿ ಹೇಳಿದ್ದೀವಿ. ನಮ್ಮ PSLV company ಯಾರು ಮತ್ತೊಬ್ರು ಯಾರೋ ನಮಗೆ ಗೊತ್ತಿಲ್ಲ.
ನಮಗಂತೂ ಗೊತ್ತಿಲ್ಲ. PSL company ಯಾರು ನನಗೆ ಅವ್ರು ಯಾರು ಗೊತ್ತಿಲ್ಲ. ನನಗೂ ಇದೆಲ್ಲ ಪ್ರಕ್ರಿಯೆ ಶುರುವಾದ್ಮೇಲೆ ನನಗೆ ಸತ್ಯವಾಗ್ಲೂ ಹೇಳ್ತೀನಿ ಕೇಳಿ, ನನಗೆ ಗೊತ್ತೇ ಇರಲಿಲ್ಲ. ಇದು ಹಿಂದೆ ನಾನು ನಮ್ಮ ಸ್ನೇಹಿತರು ಯಾರೋ ಯೂನಿವರ್ಸಿಟಿ ಮಾಡಬೇಕು, ಇಲ್ಲೆಲ್ಲ ಜಾಗ ಯಾರೋ ಹೇಳಿದ್ರು ಅಂತ ಹೇಳಿದ್ದಕ್ಕೆ, ಇಲ್ಲಪ್ಪ ನಾನು ಆ ರೋಡಲ್ಲಿ ಹೋಗ್ತೀನಿ ಅಂತೇಳಿ ಹೋದಾಗ ಅಲ್ಲೆಲ್ಲೋ ನೋಡೋಕೆ ಹೋದೆ. ಅಲ್ಲೆಲ್ಲ ಯಾರೋ ಲೇಔಟ್ ಮಾಡಿ ಆಫೀಸ್ ಎಲ್ಲ ಮಾಡಿದ್ದಾರೆ ಇಲ್ಲೆಲ್ಲ ಮುಂದೆ. ಅಲ್ಲಿ ನಾನು ಯಾವುದಂತ ಜ್ಞಾಪಕ ಇಲ್ಲ. ಅಲ್ಲೆಲ್ಲೋ ನೀಲಗಿರಿ ಮರ ಪಕ್ಕದಲ್ಲಿ, ಆ ಕಾಲೇಜೆಲ್ಲ ಪಕ್ಕದಲ್ಲಿ ರೈಟ್. ಅವತ್ತವರೆಗೂ ನನಗೆ PSLV company, ನನಗೆ ಮೊನ್ನೆ ಈ ಪ್ರಕ್ರಿಯೆ ಆದಾಗ ಆಗ ಶಾಸಕರನ್ನ ಕೇಳಿದೆ, ಇದೇನಿದು PSLV ಕಂಪ್ನಿನೋ PSLCನೋ ಏನೋ ಕಂಪ್ನಿ ಹೇಳಿದ್ರು. ಆವಾಗ ಅವರು ಎಲ್ಲ ಚರಿತ್ರೆ ಬಿಚ್ಚಿದ್ರು. ಅದರಿಂದ ನಮಗೆ PS ಕಂಪ್ನಿನೋ ಮತ್ತೊಂದಲ್ಲ. ಈಗ ಅದ್ರ ಬಗ್ಗೆ ಅವರು
ರೈತರು ಅಬ್ಜೆಕ್ಷನ್ ಮಾಡ್ತಾರೆ. ಅವರು ಸೇಲ್ ಡೀಡ್ ಮಾಡ್ಕೊಂಡು ಅವ್ರು RTC ಮಾಡ್ಕೊಂಡ್ಬಿಟ್ಟಾರೆ ಕೆಲವೊಬ್ರು.
ಈಗ ಕಂಪನಿಯವರು ಅಭಿಪ್ರಾಯ ಕೊಡಲಿ. ನಾವು ನಮ್ದು ಅಪ್ಪಣೆ ಇದೆ. ಆಗಸ್ಟ್ ಸೆಪ್ಟೆಂಬರಲ್ಲಿ ಸರ್ಕಾರ ಜಂಗಮಕೋಟೆ ಭಾಗದ ಸುಮಾರು 13 ಗ್ರಾಮಗಳಲ್ಲಿ ಸುಮಾರು 2863 ಎಕರೆ ಭೂಮಿಯನ್ನು ಪ್ರಾಥಮಿಕ ಅಧಿಸೂಚನೆ, ಪ್ರೈಮರಿ ಪ್ರಿಲಿಮಿನರಿ ನೋಟಿಫಿಕೇಷನನ್ನು ಮಾಡಿರ್ತಕ್ಕಂಥದ್ದು. ಇದು ಮುಖ್ಯವಾಗಿ ಇಷ್ಟೇ ಉದ್ದೇಶ, ನಮ್ಮ ಜಿಲ್ಲೆಯಲ್ಲಿ ಕೈಗಾರಿಕೆ ಆಗಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ನಾವು ಗೌರಿಬಿದನೂರಲ್ಲಿ ಹಿಂದೆ ಶಿವಶಂಕರ ರೆಡ್ಡಿ ಅವರು ಕೈಗಾರಿಕೆ ಮಾಡಬೇಕು, ಅಲ್ಲಿ ಕುಡುಮಲ್ಕುಂಟೆ ಮತ್ತು ಅಲ್ಲಿ ಬಾರ್ಡ್ರಲ್ಲಿ ಹಿಂದೂಪುರದಲ್ಲಿ, ಅಲ್ಲಿ ನಮ್ಮ ಬಾರ್ಡ್ರ್ ಬಿಟ್ಟೆ ಹಿಂದೂಪುರಲ್ಲಿ ದೊಡ್ಡ ದೊಡ್ಡ ಕೈಗಾರಿಕೆ ಪ್ರದೇಶಗಳು ಸ್ಥಾಪನೆ ಆಗಿದೆ. ಅಲ್ಲಿ ಅವರು ಪ್ರಾರಂಭ ಮಾಡಿದ್ರು. ನಂತರ ನಾನು ಅದೇ ಸಂದರ್ಭದಲ್ಲಿ 2010ರಲ್ಲಿ ಚಿಂತಾಮಣಿಯಲ್ಲಿ 1300 ಎಕರೆ ನಾವು ಗುರುತಿಸುವಂಥ ಕೆಲಸ ಮಾಡಿದ್ವಿ. ಅದರಲ್ಲಿ ಬಹುತೇಕ ಒಂದು 70% ಸರ್ಕಾರಿ ಜಾಗನೇ ಇರ್ತಕ್ಕಂಥದ್ದನ್ನ ಗುರುತಿಸಿದ್ವಿ ಎರಡು ಭಾಗದಲ್ಲಿ. ಒಂದು ಕಡೆ 590 ಎಕರೆ, ಮತ್ತೊಂದು ಕಡೆ 800 ಎಕರೆ. ಇದರ ಉದ್ದೇಶ ಇಷ್ಟೇ, ಕೈಗಾರಿಕೆ ಆಗಬೇಕು ಅಂತ ಹೇಳಿ. ನಾನು ನರಸಾಪುರದ್ದು ಒಂದು ಸ್ವಲ್ಪ ಹಿನ್ನೆಲೆ ಹೇಳಬೇಕಾಗುತ್ತೆ. ಕೃಷ್ಣ ಬೈರೇಗೌಡರು 2006-7ರಲ್ಲಿ ಶಾಸಕರಾಗಿದ್ದರು ಎರಡನೇ ಬಾರಿಗೆ. ಆ ಸಂದರ್ಭದಲ್ಲಿ ನರಸಾಪುರ ಪ್ರದೇಶದಲ್ಲಿ ಕೈಗಾರಿಕೆ ಮಾಡಬೇಕು ಅಂತಕ್ಕಂಥ ಪ್ರಯತ್ನ ಪ್ರಾರಂಭ ಮಾಡಿದ್ರು. ರೈತರು ಇದೇ ರೀತಿ ಗೊಂದಲ ಇತ್ತು. ನಾನು ಅವ್ರ ಜೊತೆಯಲ್ಲಿ KIADBಗೆ ಹೋಗುವಂಥ ಕೆಲಸ ಮಾಡಿದ್ದೆ. ಈಗ ನರಸಾಪುರದ ನಂತರ ಅಲ್ಲಿ ಅವರು ಒಳ್ಳೆ ಪರಿಹಾರ ಕೊಡಿ ಅಂತಕ್ಕಂಥ ಅಭಿಪ್ರಾಯದ ಮೇಲೆ ಆಯಿತು. ಇವತ್ತು ಅದು ಬೆಳೆದು ಈಗ ಬಹುತೇಕ ಮಾಲೂರಿನ ಅರ್ಧ ತಾಲೂಕಲ್ಲಿ ಇವತ್ತು ಕೈಗಾರಿಕೆ ಬೆಳೆದೋಗಿದೆ.